ಹೆಸರು ಕೀರ್ತನ. ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಈ ಥರ ರಸ್ತೆಗಳಲ್ಲಿ ನೀರು ತುಂಬಿದೆ. ಯಾರಾದರೂ ಬಿದ್ದರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ? ಸ್ಕೂಲಲ್ಲೆಲ್ಲ ಇದಾಗ್ತಾ ಇದೆ. ಮಿಸ್ಗಳೆಲ್ಲ ಓಡಾಡಕ್ ಜಾಗ ಇಲ್ಲ. ಸುಮಾರು ಜನ ಬಿದ್ದು ಹೆಚ್ಚು ಕಮ್ಮಿ ಆಗಿದೆ. ಕಾಲು ಕೈ ಎಲ್ಲ ನಕ್ಕೊಂಡಿದ್ದಾರೆ. ಮಳೆ ಬಂದಾಗೆಲ್ಲ ನೀರೆಲ್ಲ ತುಂಬ್ಕೊಳ್ಳುತ್ತೆ ರೋಡಲ್ಲಿ. ನಮಗೆ ಓಡಾಡಕ್ ಆಗ್ತಾ ಇಲ್ಲ. ಆದ್ರಿಂದ ನಮಗೆ ಚೆನ್ನಾಗಿ ಒಂದು ರಸ್ತೆ ಮಾಡಿಸ್ಕೊಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ದೊಡ್ಡಕೊಳಂದೆ ಕನ್ನಡ ಶಾಲೆಯಲ್ಲಿ ಶಾಲೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಸಣ್ಣ ಮಳೆ ಪ್ರಮಾಣದ ಮಳೆ ಹೋದರೂ ಸಹ ದೊಡ್ಡ ಪ್ರಮಾಣದ ನೀರು ನಿಂತ್ಕೊಳ್ಳುತ್ತೆ. ಜನಗಳು, ಸ್ಕೂಲ್ ಮಕ್ಕಳು ಯಾರೇ ಹೋಗ್ಬೇಕಾದ್ರೂ ತುಂಬ ತೊಂದರೆ ಆಗ್ತಾಯಿದೆ. ಇದೇ ಥರ ಆದರೆ ನಾವು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೇವೆ.
ಎಷ್ಟು ವರ್ಷದಿಂದ ಹಿಂಗಿದೆ ಇದು?
ಇದು ಸರ್ ಸುಮಾರು ವರ್ಷದಿಂದನೇ ಹಿಂಗೆ ಇರೋದು. ಹಳೆ ರೋಡ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿತ್ತು ಹೊಸದಾಗಿ ಒಂದು 10-15 ವರ್ಷದಲ್ಲಿ. ಈಗ ಮತ್ತೆ ಸ್ವಲ್ಪ ಹೈಟ್, ಡ್ರೈನ್ ಹೈಟ್ ಆದಾಗ ಹಿಂಗೆ ನೀರು ನಿಂತ್ಕೊಳ್ಳುತ್ತೆ, ನೀರೇ ಹೋಗಲ್ಲ.
ಮಕ್ಕಳೆಲ್ಲ ಜಾಸ್ತಿ ಇಲ್ಲೇ ಓಡಾಡ್ತಾರೆ?
ಮಕ್ಕಳೆಲ್ಲ ಜಾಸ್ತಿ ಇದೇ ರೋಡಲ್ಲಿ ಓಡಾಡೋದು. ಮಕ್ಕಳಾಗಲಿ, ಸಾರ್ವಜನಿಕರಾಗಲಿ, ಜಮೀನುಗಳ ತೋಟಗಳ ಹೋಗ್ಬೇಕಾದ್ರೆ ಇಲ್ಲಿಂದನೇ ಹೋಗೋದು. ತುಂಬ ತೊಂದರೆ ಆಗ್ತಾಯಿದೆ.
ಯಾರಿಗಾದ್ರು ಹೇಳಿದಿರ ಈ ರಸ್ತೆದು ಸರಿಪಡಿಸ್ಕೊಡಿ ಅಂತ?
ಸರ್, ಸರಿಪಡಿಸ್ಕೊಡಿ ಅಂತ ಪಂಚಾಯತಿಗೆಲ್ಲ ಹೇಳಿದ್ದೀವಿ. ಬಟ್ ಆದರೆ ಏನು ಸರಿಪಡಿಸಿಲ್ಲ. ಬೇರೆಯವ್ರಿಗೆ ಯಾರಿಗೂ ಮಾಹಿತಿ ಕೊಟ್ಟಿಲ್ಲ.
ನಿಮ್ಮ ಹೆಸರು?
ಗುರುಸ್ವಾಮಿ, ದೊಡ್ಡಕೊಳಂದೆ.
ಸಮಸ್ಯೆ ಅಜ್ಜಿ?
ಇದು ಹೆಚ್ಚು ಕಡಿಮೆ 2 ವರ್ಷ 3 ವರ್ಷದಿಂದ ಇದು ಆಗೋಗದಾನಿ. ಯಾರು ಬಂದು ಇಲ್ಲಿ ಮಾಡ್ಕೋಗಲ್ಲ. ಬರ್ತಾರ, ಪೇಪರ್ ಹಾಕಿಸ್ಕೋವಾದ್ರು, ಇಲ್ಲಿ ಅಳತೆ ತಕೋವಾದ್ರು, ಸುಮಾರು ಜನ ಬಂದು ಯಾರು ಮಾಡಿಲ್ಲ. ಆಯ್ತಾ ಹೇಳಿ. ಆದ್ರೆ ನೋಡಿ, ಸ್ಕೂಲ್ ಮಕ್ಳಿಗೆ ಎಷ್ಟು ಸಂಕಟ ಅಲ್ಲಿ ನೆನ್ಕೊಂಡು ಹೋಗ್ತಾರೆ. ಆಮೇಲೆ ನೋಡಿ, ಇಲ್ಲೆಲ್ಲ ಬರೀ ತಿಪ್ಪದ ಒಂದು ಪಾಪ. ಇಲ್ಲಿ ನಮಗೆ ನೋಡಿ ತೊಂದರೆ. ನೆನ್ನೆ ನಾಲ್ಕು ಚೀಲ ತುಂಬಿರೋದು ಇಲ್ಲಿ ನಾವು. ಇಸ್ಕೋಲ್ ಮಾಡಿದ್ರಿ ಮನೆ ಎಲ್ಲ ತುಂಬಿ, ಸೀಟು ತುಂಬಿ, ನೆನ್ನೆ ದಿನ ತೆಗೆದು ಈಗ ಸುರಿದಿವಿ. ನೆನ್ನೆ PD ಮೇಡಮ್ಗೆ ಹೇಳಿನಿ, ನಾವು ಮಾಡಿಸ್ತೀನಿ ಸುಮ್ಮನೆ.